ಏನಿದು? ಯಾವ ಗುಡ್ಡ? ಯಾವ ಗುಡ್ಡ ಚಿಕ್ಕಿ ಇದು? ಹ್ಮ್. Hi, hello guys, welcome back to my YouTube channel. ಹೆಂಗದಿರಿ ಎಲ್ಲರೂ? ಹೋಪ್ಸೋ ಚಲೋ ಅದಿರಿ ಅಂತ ಅನ್ಕೊಂಡಿನಿ ನೋಡ್ರಿ ಗೈಸ್. ಸೊ ನೋಡ್ರಿ, ಇವತ್ತು ಮತ್ತೆ ಇನ್ನೂ ಒಂದು ಹೊಸ ಲಾಗ್ ತೊಗೊಂಡು ನಿಮ್ಮ ಮುಂದೆ ಬಂದೀನಿ. ಏನಪ್ಪ ಅಂತಂದರೆ, ಇವತ್ತು ನೋಡ್ರಿ ನಾವು ಒಂದು ದೇವ್ರ ಟೆಂಪಲ್ಗೆ ಹೋಗಾತೀವಿ. ಅಂದ್ರೆ ನಾವು ಈಗ ಫೈನಲಿ ಒಂದು ಲಾಸ್ಟ್ ವಿಡಿಯೋನಾಗ ಹಾಕಿದ್ದೆ ನಾನು ಬಾಗೇವಾಡಿ ಜಾತ್ರೆ ಅಂತ ಹೇಳಿ. ಸೊ ಅದನ್ನು ಅದ್ರದ್ದು ನೆಕ್ಸ್ಟ್ ಲಾಗ್ ಕಂಟಿನ್ಯೂ ಮಾಡಾತೀನಿ. ಸೊ ನಾವು ನೋಡ್ರಿ ಇವತ್ತು ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ ಸೇರಿ ಹೋರಿಮಟ್ಟಿ ಗುಡ್ಡಕ್ಕೆ ಹೋಗಾತೀವಿ. ಅಂದ್ರೆ ಬಾಗೇವಾಡಿ ಸಮೀಪದ ಅಲ್ಲಿ ಅದಕ್ಕೆ ಹೋಗಾತೀವಿ. ಹೆಂಗಿದ್ರು ಶ್ರಾವಣ ಐತಿ, ಹೋಗೇ ಬಿಡು ನಡಿ ಅಂಥೇಳಿ ಗುಡಿಗೆ ಹೋಗಾತೀವಿ ನೋಡ್ರಿ. ಇದು ಹೊರಗಿನ ವ್ಯೂ ಹೋರಿಮಟ್ಟಿ ಗುಡ್ಡ. ಮೊದಲೆಲ್ಲ ಇಲ್ಲಿ ಫುಲ್ ನಡ್ಕೋತ ಬರ್ತಿದ್ರಂತ್ರಿ ಗೈಸ್ ಹೋರಿಮಟ್ಟಿ ಗುಡ್ಡಕ್ಕೆ. ಸೊ ಈಗ ನೋಡ್ರಿ ಎಲ್ಲರೂ ಬಂದೀವಿ. ಸೊ ಭಾಳ ಅಂದ್ರೆ ಭಾಳ ಮ್ಯಾಗಿತ್ತತ್ ಗುಡ್ಡ. ಈಗೆಲ್ಲ ರೋಡ್ ಕನ್ಸ್ಟ್ರಕ್ಷನ್ ಅದು ಆಗಿ ಹಿಂಗೆ ಕೆಳಗಾಗೈತಿ ಗುಡ್ಡ. ಸೊ ಇದೇ ನೋಡ್ರಿ ಹೋರಿಮಟ್ಟಿ ಗುಡ್ಡ. ಅಂದ್ರೆ ಇಲ್ಲಿ ಬಾಗೇವಾಡಿ ಬಸ್ ಜಾತ್ರೆ ಆಗ್ತೈತಿ ನೋಡ್ರಿ. ಇಲ್ಲಿಂದ ಆ ದಿವಸ ಶ್ರಾವಣ ಮೂರನೇ ಸೋಮವಾರ ಇಲ್ಲಿ ಹೇಳಿಕೆ ಆಗ್ತಾವಂತ್ರಿ ಗೈಸ್. ಅಂದ್ರೆ ಏನೇನು ಆಗೋದೈತಿ ಏನೇನಿಲ್ಲ ಅಂತ ಹೇಳಿ ಮುಂದಿಂದೆಲ್ಲ ಇಲ್ಲಿ ಮುಂದೆ ಆಗ್ತಾವಂತ ಹೇಳಿಕೆ. ಇಲ್ಲಿ ಎಲ್ಲ ಪಾಲ್ಕಿ ಅದು ಬರ್ತೈತ್ರಿ ಗೈಸ್. ಅಂದ್ರೆ ಸೋಮವಾರ ದಿವಸ ನಾವು ಬಂದಿದ್ದ ಮಂಗಳವಾರ ನೆಕ್ಸ್ಟ್ ಡೇ. ಸೊ ಅದಕ್ಕೆ ಈಗ ಖಾಲಿ ಐತ್ರಿ ಗೈಸ್, ಗದ್ಲಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಕೆಳಗೆ ಒಂದು ಲಿಂಗು ಐತಿ. ಸೊ ಅಲ್ಲಿ ಭಾಳ ಅಂದ್ರೆ ಅದು ಪವಾಡ ಐತಂತ್ರಿ ಗೈಸ್. ಅಲ್ಲಿ ಹೋಗುಮ್ ನಡ್ರಿ, ಏನೇನು ಐತೆ ಅಂತ ಹೇಳಿ ತೋರಿಸ್ತೀನಿ ಎಲ್ಲ. ಹೋರಿಮಟ್ಟಿ ಗುಡ್ಡದ್ನ್ಯಾಗ ಆಲ್ಮೋಸ್ಟ್ ಎಲ್ಲ ನೋಡ್ರಿ ಮಳಿ ಆಗಿತ್ತು, ಫುಲ್ ಎಲ್ಲ ಗ್ರೀನ್ ಗ್ರೀನ್ ಎಷ್ಟು ಚಂದ ಆಗೈತಿ. ಹಿಂಗೆ ಕೆಳಗೆ ಐತ್ರಿ ಗೈಸ್, ಲೈಕ್ ಅಂಡರ್ ಗ್ರೌಂಡ್ ಐತಿ. ಅಲ್ಲಿ ಹಿಂಗೆ ಅಂಡರ್ ಹಿಂಗೆ ಒಳಗೈತಿ ಗುಡಿ. ಸೊ ಈಗ ಹೋಗಾತೀವಿ ನೋಡ್ರಿ ಅಲ್ಲೇ ಲಿಂಗುಗ ಲಿಂಗುಗ ನಮಸ್ಕಾರ ಮಾಡಿ ಬರ್ತೀವಿ ಅಲ್ಲಿ. ಸೊ ನಡ್ರಿ, ಇವತ್ತಿನ ಲಾಗ್ ಏನೇನೆಲ್ಲ ಆಗ್ತದೆ ಅಂತ ಹೇಳಿ ಎಲ್ಲ ಶೇರ್ ಮಾಡ್ತೀನಿ. ಸೊ ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡತ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ಈಗ ನೋಡಿರಿ, ನೀವು ದರ್ಶನ ಮಾಡಿರಿ. ಇದು ನೋಡ್ರಿ ಲಿಂಗು ಐತಿ. ಸೊ ನಾವು ಭಾಳ ದಿವಸ ಆಗಿತ್ತು ಹೋಗಿದ್ದಿಲ್ಲ. ನಾ ಒನ್ ಟೈಮ್ ಹೋಗಿದ್ದೆ, ಭಾಳ ಅಂದ್ರೆ ಭಾಳ ಡೇ ಆಗಿತ್ತು. ಸೊ ನಮ್ಮ ಮಮ್ಮಿ ಇದು ಆಲ್ಮೋಸ್ಟ್ ಎಲ್ಲ ಹೋಗ್ಯಾರ ಗೈಸ್. ನಮ್ಮ ದೀದಿ ಅದು ಯಾರು ನೋಡಿದ್ದಿಲ್ಲ. ಸೊ ಅದಕ್ಕೆ ಹೋಗುಮ್ ನಡ್ರಿ ಅಂಥೇಳಿ ಆ ದಿವ್ಸ ಪ್ಲ್ಯಾನ್ ಮಾಡಿ ಹೋದಿವಿ ಎಲ್ಲರೂ. ನೋಡ್ರಿ ಎಷ್ಟು ಚಂದ ಅನಿಸ್ತೈತಲ್ಲ ಹೀಗೆಲ್ಲ ಬಂದರೆ. ನೋಡ್ರಿ ಈಗ ಒಂದೇನೋ ಮಾಡಾತ್ತಾರ ಇವ್ರು, ಅಂದ್ರೆ ಮ್ಯಾಜಿಕ್ ಲೈಕ್ ಇದು ಒಂದು ಪವಾಡ ಗೈಸ್.
ಒಂದು ರೂಪಾಯಿ ಕಾಯಿನ್ ಇಡೋದಲ್ಲಿ ನಮ್ದು ಏನೇನು ಹಿಂಗೆ ಬೇಡಿಕೆ ಅಂದ್ರೆ ಏನರ ಬೇಡ್ಕೊಳ್ಳೋದು ಮನಸ್ನ್ಯಾಗ, ಅದು ಹಿಂಗೆ ಅದು ಹನಿಗೆ ಹತ್ತು ಅಂದ್ರೆ ಸಕ್ಸಸ್ ರೀ ಗೈಸ್. ಏನು ಬೇಡ್ಕೊಂಡಿರ್ತೀವಲ್ಲ ಅದು ಕೆಲಸ ಆಗ್ತದಂತ. ಸೊ ನಮ್ಮ ವೀಣಾ ದೀದಿ ಹೇಳಿದ್ಲ ನಮಗೆ, ನೋಡುಮ್ ನಡಿ ಟ್ರೈ ಮಾಡುಮ್ ಏನಾಗಿದ್ದು ಆಗಲಿ ಅಂಥೇಳಿ. ಫಸ್ಟ್ ಪಿಂಕಿ ಹೋಗಿ ಟ್ರೈ ಮಾಡಿದ್ಲು, then ನಾನು ಟ್ರೈ ಮಾಡ್ತೀನಿ, ಎಲ್ಲರೂ ಟ್ರೈ ಮಾಡ್ತಾರೆ ನೋಡ್ರಿ ಗೈಸ್. ಈಗ ಸೊ ಏನು ನಮಗೆ ಗೊತ್ತಿರಂಗಿಲ್ಲಲ್ಲ ಅವೆಲ್ಲ ಹಿಂಗೆ ತಿಳ್ಕೊಂಡು ನೋಡೋದ್ರಲ್ಲಿ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ ಗೈಸ್. ಯಾಕಂದ್ರೆ ನಮ್ಗೆ ಒಂದೊಂದು ಏನೂ ಗೊತ್ತೇ ಇರಂಗಿಲ್ಲ. ಸೊ ಅದನ್ನೆಲ್ಲ ನೋಡಿದ ಮ್ಯಾಗ ನಮಗೆ ಗೊತ್ತಾಗ್ತದೆ ಏನೇನು ಐತಪ್ಪ ಅಂಥೇಳಿ. ಸೊ ನಾವು ಇದನ್ನು ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಪಟ್ಟೀವಿ, ಹೀಗೆಲ್ಲ ಆಗ್ತಾವೆ ಹೀಗೆಲ್ಲ ಅದಾವಪ್ಪ ಅಂಥೇಳಿ. ಸೊ ಭಾಳ ಅಂದ್ರೆ ಭಾಳ ಚಲೋ ಅನ್ನಿಸ್ತು ಗೈಸ್ ನಮ್ಮ ಗಾಡಿ ಹೋಗಿದ್ದು. ನೋಡ್ರಿ ಪಿಂಕಿನ ಫಸ್ಟ್ ಕಾಯಿನ್ ಏನು ಬೇಡ್ಕೊಂಡಿದ್ಲ ರೀ, ಇವತ್ತು ಸಕ್ಸಸ್ ಆಯ್ತದು, ಕಾಯಿನ್ ಹತ್ತತ್ತು. ಸೊ ಗೈಸ್ ಈಗ ನೋಡ್ರಿ ಎಲ್ಲರೂ ಒನ್ ಬೈ ಒನ್ ಟ್ರೈ ಮಾಡತ್ತೀವಿ. ಈಗ ವೀಣಾ ದಿದಿನೂ ನೋಡ್ರಿ ಏನೋ ಪ್ರೇಯರ್ ಮಾಡಿ ಏನೇನೋ ಬೇಡ್ಕೊಳತ್ತ, ಬೇಡ್ಕೊಂಡು ಆಕಿನೂ ಕಾಯಿನ್ ಅದು ಹಚ್ಕೊಳತ್ತಾಳ. ಸೊ ನೋಡ್ಬೋದು ನೀವು ಹತ್ತೈತಿ.
ನೀವು ಸ್ವಲ್ಪ ಮಾಡಿ.
ಸೊ ನಾನು ನೋಡ್ರಿ ಗೈಸ್ ನೋಡುಮು ಏನೈತಪ್ಪ ಅಂಥೇಳಿ. ಸೊ ಬೇಡ್ಕೊಂಡು ಒಂದು ಕಾಯಿನ್ ಇಟ್ಟು ಹಚ್ಕೊಂಡೆ, ನಂದು ಭಾಳ ಜಲ್ದಿನೇ ಹತ್ತಿ ಗೈಸ್. ಅಂದ್ರೆ ನಂದು ಏನೇನು ಬೇಡ್ಕೊಂಡಿಲ್ಲ ಎಲ್ಲ ಸಕ್ಸಸ್ ಆಗ್ತಾವಪ್ಪ ಅಂಥೇಳಿ ಅಂದಂಗೆ ಭಾಳ ಖುಷಿ ಆಯ್ತು ಗೈಸ್ ನನಗೆ. ಅದು ಕಾಯಿನ್ ಹತ್ತಂಗಿನ ಎಲ್ಲರೂ ಭಾಳ ಅಂದ್ರೆ ಭಾಳ ಖುಷಿ ಆದ್ರು. ಫಸ್ಟ್ ಅಟೆಂಪ್ಟಿಗೆ ನಂದು ಕಾಯಿನ್ ಹತ್ತತ್ತಲ್ಲ, ಸೊ ಅದಕ್ಕೆ ನೋಡಿ ಎಲ್ಲರೂ <laughs> ಭಾರಿ ಖುಷಿ ಆದ್ರು. Then Veena Didi ಇನ್ನೊಂದು ಚಾನ್ಸ್ ಟ್ರೈ ಮಾಡತ್ತಾಳ. ಸೊ ನೋಡುಮ್ ನಡ್ರಿ ಈಗ ವೀಣಾ ದಿದಿಂದ ಹತ್ತತೈತೇನ ಅಂಥೇಳಿ. ಹತ್ತಾನ ನೆಕ್ಸ್ಟ್ ಏನ ಆಗ್ತೈತಪ್ಪ ಅಂಥೇಳಿ ಎಲ್ಲ ಶೇರ್ ಮಾಡ್ತೀನಿ. ಭಾಳ ಅಂದ್ರೆ ಭಾಳ ಮಸ್ತ್ ಐತ್ರಿ ಗೈಸ್ ಹೋರಿಮಟ್ಟಿ ಗುಡ್ಡ. ಸೊ ಇಲ್ಲಿ ವೀಣಾ ದಿದಿ ಅದು ಆಲ್ಮೋಸ್ಟ್ ಅವರೆಲ್ಲ ಇದಕ್ಕೆ ಬರ್ತಾರಂತ್ರಿ. ಅಂದ್ರೆ ಶೀಗಿ ಹುಣ್ವಿಗೆ ಹಂಗೆ ಶೀಗಿ ಶೀಗಿ ಹುಣ್ವಿಗೆ ಏನೋ ಆಡಾಕ ಅವೇನೋ ಶೀಗಿ ಹುಣ್ವಿಗೆ ಹಿಂಗೆ ಶೀಗವ್ವ ಏನೇನೋ ಅಂತಾರಲ್ರಿ, ಅವು ಆಡಾಕ ಬರ್ತಾರಂತ. ಫುಲ್ ಗುಡ್ಡ ಐತಲ್ರಿ ಗೈಸ್, ಎಲ್ಲ ಹಿಂಗೆ ಟಿಫನ್ ಅದು ಮಾಡ್ಕೊಂಬಂದು ಊಟ ಮಾಡಿ ಎಲ್ಲ ಆಟ ಆಡಿ ಬಿಟ್ಟು ಹೋಗ್ತಾರಂತ. ಭಾಳ ಅಂದ್ರೆ ಭಾಳ ಮಸ್ತ್ ಮಜಾ ಬರ್ತೈತಿ. ಈಕಿ ನೋಡ್ರಿ ನಮ್ಮ ವೀಣಾ ದೀದಿ ಅವ್ರ ಮನೆ ಕಡೆನೇ ಅದಾಳ ಚಿಕ್ಕಿ ಅಂಥೇಳಿ, ಆಕಿನೂ ಬಂದಿದ್ಲು. ಆಕಿನೂ ಪ್ರೇಯರ್ ಮಾಡಕ್ಕೆ ಹಚ್ಚಿ ಆಕಿಗೂ ಹಚ್ಚಾಕ ಹಚ್ಚಿದ್ರು. ಸೊ ಆಕಿಂದು ಏನು ಪ್ರೇಯರ್ ಮಾಡ್ಕೊಂಡಿದ್ಲು ಅದನ್ನು ಸಕ್ಸಸ್ ಆಯ್ತು ಕಾಣ್ತೈತೆ.
नहीं चिक्की छान
I think ಜಲ್ದಿ ಹತ್ತಲಿಲ್ಲ, ಲೇಟಾಗಿ ಹತ್ತತ್ತ. ಸೊ ಹತ್ತತ್ರಿ ಗೈಸ್ ಅಂದ್ರೂ.
थांब. कुत्तेत कुत्तेत.
ಉಟ್ ಉಟ್ ಏ ಚಿಕ್ಕಿ! ಉತ್ತೆ, ಉತ್ತೆ, ತಮ್ಮ, ಉತ್ತೆ. ಕಾಡಂಗಿಲ್ಲ ಮತ್ತೆ ಹಂಗ್ ಹಂಗ್. ದೇವ್ರೇ ಪರಮಾತ್ಮ.
ಜರ
ಇನ್ನ ಒಂದು ಸಕ್ಸಸ್ ಆತು. ಇನ್ನ ಒಂದ್ ಮಣಿಕಿಲ್ಲ ಆತು ಬೈ. ಏ ಹತ್ತು ದೀದಿ ಅಪ್ಪು.
ಸೊ ನೋಡ್ಬೋದು ಗೈಸ್, ನೇಚರ್ ಏನು ಹೇಳಿ ಮಾಡಿಸ್ದಂಗೆ ನೇಚರ್ ಆಗಿತ್ತು. ಭಾಳ ಅಂದ್ರೆ ಭಾಳ ಮಸ್ತ್ ಗ್ರೀನ್ ಗ್ರೀನ್ ನೇಚರ್. ಫುಲ್ ಎಲ್ಲ ಮಳಿ ಮಳಿ ಬರ ಮಳಿ ಇತ್ತು ಗೈಸ್, ಅಂದ್ರೆ ಸಣ್ಣಂಗೆ. ಸೊ ಈಗ ಎಲ್ಲ ಹೋರಿಮಟ್ಟಿ ಗುಡ್ಡಗೆ ಅಲ್ಲೆಲ್ಲ ಗುಡಿಗಳಿಗೆ ದರ್ಶನ ಮಾಡ್ಕೊಂಡು ಹೊರಗೆ ಬಂದ್ವಿ ನೋಡ್ರಿ.
ಹ್ಮ್.
ಎಷ್ಟು ಚಂದ ಗ್ರೀನ್ ಗ್ರೀನ್ ಐತಿ ಎಲ್ಲ ಗುಡಿ ನೋಡ್ರಿ. ಇದು ಹೋರಿಮಟ್ಟಿ ಗುಡ್ಡ. Then ಒಂದೆರಡು ಫೋಟೋಸ್ ಅದು ಕ್ಲಿಕ್ ಮಾಡ್ಕೊಂಡಿವಿ ಇಲ್ಲಿ. Then ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಇಲ್ಲೊಂದು ಸ್ವಲ್ಪ ಗಾಸಿಪ್ಸ್ ಅದು ಮಾಡಿ ಸ್ವಲ್ಪ ನಿಂತು then ಇಲ್ಲಿ ಭಾಳ ಅಂದ್ರೆ ಭಾಳ ಮಸ್ತ್ ಪಾಸಿಟಿವ್ ವೈಬ್ಸ್ ಸಿಕ್ತ್ರಿ ಗೈಸ್. ಭಾಳ ಅಂದ್ರೆ ಭಾಳ ಚಂದ ಐತಿ ಗುಡಿ. ಸೊ ಅದಕ್ಕೆ ಇಲ್ಲಿ ನೋಡ್ಬೋದು ನೀವು, ಒಬ್ರು ಅಜ್ಜ ಕುಂತಿದ್ರು. ಅವ್ರಿಗೆ ಎಷ್ಟು ಏಜ್ ಆಗಿತ್ತು ರೀ ಗೈಸ್, ಭಾಳ ಅಂದ್ರೆ ಭಾಳ ಏಜ್ ಆಗಿತ್ತು. ಅಂದ್ರೂ ಅವ್ರು ಒಂದು ಏನೋ ಬುಕ್ ಓದ್ಕೋತ ಕೂತಿದ್ರು. ಅವ್ರಿಗೆ ನೋಡಿದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ. ಎಷ್ಟು ಏಜ್ ಆದ್ರೂ ರಾಮ ಮಹಾ ಏ ರಾಮಾಯಣ I think ಏನು ಬ್ಯಾರೆದೊಂದು ಬುಕ್ಸ್ ಓದಾತಿದ್ರು ಅವ್ರು. ಇದನ್ನ ನೋಡ್ರಿ, ಹೋರಿಮಟ್ಟಿ ಗುಡ್ಡ ಬಸವೇಶ್ವರ ದೇವಸ್ಥಾನ ಇದು. ಸೊ ಇಲ್ಲೆಲ್ಲ ಹೇಳಿಕೆದು ಆಗಿರ್ತಾವ ಮತ್ತು ಸ ಜಾತ್ರೆ ದಿವಸ ಆಗಿರ್ತಾವೆಲ್ಲ.
ಏನಿದು? ಯಾವ ಗುಡ್ಡ? ಯಾವ ಗುಡ್ಡ ಚಿಕ್ಕಿ ಇದು?
ಸೊ ಚಿಕ್ಕಿಗೆಲ್ಲ ಮಾತಾಡ್ಸಿದೆ ಸ್ವಲ್ಪ.
ಯಾವ ಗುಡ್ಡ? ಹೋರಿಮಟ್ಟಿ ಗುಡ್ಡ.
ಮಾತಾಡ್ಸಿದಾದ್ಮ್ಯಾಗ ಅನ್ನ ಪ್ರಸಾದ ಇರ್ತದೆ ಗೈಸ್. ನಾವು ಲೇಟಾಗಿ ಹೋಗಿದ್ದೀವಲ್ಲ, ಸೊ ಅದಕ್ಕೆ ಖಾಲಿ ಆಗಕ್ಕೆ ಬಂದಿತ್ತು ನೋಡ್ರಿ. ಫುಲ್ ಎಲ್ಲ ಹಿಂಗೆ ನೋಡೋಣ, ಎಲ್ಲ ಹಳ್ಳಿ ವೈಬ್ಸ್ ಭಾಳ ಚಂದ ಅನ್ನಿಸ್ತಾವ. ಫುಲ್ ಇದ್ರ ಮ್ಯಾಗ ಅಂದ್ರೆ ಒಲೆ ಮ್ಯಾಗ ಮಾಡಿದ ಊಟ ಮಾಡತ್ತೀವಿ ನಾವು ಎಲ್ಲ.
ಉಪ್ಪಿನಕಾಯಿ ತಗೊಳಂಬ ಇಲ್ಲಿ ಉಪ್ಪಿನಕಾಯಿ. ಬಾ ಚಿಕ್ಕಿ, ಇಲ್ವಾ?
ಭಾಳ ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು ರೀ ಗೈಸ್ ಊಟ ರೇ.
ಸಾವ್ಕಾಸ.
ಭಾಳ ಅಂದ್ರೆ ಭಾಳ, ಲಿಟ್ರಲಿ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಇತ್ತು. ಇದು ನೋಡ್ರಿ ನುಚ್ಚು ಅಂತ ಉಪ್ಪಿನಕಾಯಿ ಅದು ಎಲ್ಲ ಇತ್ತು. ಸೊ ಹಾಯ್ ಫ್ಯಾಮ್, ಮತ್ತೀಗ ಸಂಜೆಗೆ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಯಾಕಂದ್ರೆ ಮಾರ್ನಿಂಗ್ದದು ಎಲ್ಲ ಮುಗೀತು ವ್ಲಾಗ್. ಈಗ ಸಂಜೆಗೆ ಸಂಕಷ್ಟಿ ಇತ್ತು. ಸೊ ಸಂಕಷ್ಟಿದು ಒಂದೆರಡು ಕ್ಲಿಪ್ಸ್ ತೊಗೊಂಡೆ. ಸಂಕಷ್ಟಿ ಮಾಡತ್ತೀನಿ ನೋಡಿ ವೀಡಿಯೋಸ್ ಮಾಡಂತಂದ್ರೆ ಫ್ಯಾಮ್ಲಿ ಮೆಂಬರ್ಸ್ ವೀಡಿಯೋಸ್ ತೊಗೊಂಡೆ.
ಹ್ಮ್.
Then ಹಾಗೆ ನಮ್ದು ಕ್ಯೂಟಿ ಬಾಯ್ ಸಮ್ಮೂನ್ ಬರ್ಡೇ ಇತ್ತು, ಲಿಟಲ್ ಬ್ರೋ ಅಂದ್ರೆ ಇವ ನಮ್ಮ ಸಮ್ಮೂದ್ ಬರ್ಡೇ ಐತಿ. ಸೊ ಅವನು ಬಂದಿದ್ದ. ಸೊ ಜಾತ್ರೆಗಂತ ಬಂದಿದ್ದ, ಆ ಡೇನೇ ಸೆಲೆಬ್ರೇಷನ್ ಆಗ್ತೈತೆ ಅಂತ ಹೇಳಿ birthday celebration ಇಷ್ಟು ಮಾಡಿದ್ವಿ ಸಮ್ಮೂಂದು.
Happy birthday to you, happy birthday to you.
full ಎಲ್ಲ ಮಸ್ತ್ ಮಜಾ ಐತ್ರಿ ಗೈಸ್ ಆ ದಿವಸ. ಎಲ್ಲ ಫ್ಯಾಮ್ಲಿ Members ಸಿಕ್ಕಂಗೆ ಆಯ್ತು. Then ಸಮ್ಮೂನ್ ಬರ್ಡೇ ಸೆಲೆಬ್ರೇಷನ್ ಬಾಗೇವಾಡಿಗೆ ಬಾಗೇವಾಡಿ ಒಳಗೆ ಈ ವರ್ಷ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ಎಲ್ಲರಿಗೂ.
ಭಾಳ ಚಂದ ಸೆಲೆಬ್ರೇಷನ್ ಮಾಡಿದ್ದೀವಿ. ಎಲ್ಲರೂ ಒಂದಿಟ್ಟು ಫೋಟೋಸ್ ಅದು ತೊಗೊಂಡು ಫೋಟೋಸ್ ಅದು ಎಲ್ಲ ತೊಗೊಂಡು ಮತ್ತು ನಮ್ಮ ನಡೆ ಜಾತ್ರೆಯ ಕಡೆ ಗೈಸ್. ಈಗ ಮತ್ತು ನಿನ್ನೆ ಒನ್ ಡೇ ಜಾತ್ರೆ ಆಗಿತ್ತು. ಮಳೆ ಒಳಗೆ ಅಂದರೂ ಭಾಳ ಏನು ಖರೀದಿ ಮಾಡೋಕ್ಕಾಗಿಲ್ಲ ಅಂಥೇಳಿ ಹಂಗೆ ಆಡೋದದು ಆಗಿದ್ದಿಲ್ಲ.
ಪಿಂಕಿ ಕ್ಲಿಪ್ಸ್
ಸ್ವಲ್ಪ ಬ್ರೇಕ್ ಡಾನ್ಸ್ ಏನೇನ್ರ ನೋಡಿ ಆಡು. ಮಳೆ ಆಯ್ತಂದ್ರೆ ಏನು ಆಡೋದದು ಆಗಂಗಿಲ್ಲ ಅಲ್ರಿ ಗೈಸ್. ಸೊ ಅದಕ್ಕೆ ಮಳೆ ಆಗಿತ್ತು ಅಂತ ಹೇಳಿ ಆಡೋದದು ಆಗಿದ್ದಿಲ್ಲ. ಸೊ ಮತ್ತು ಇವತ್ತು ನೆಕ್ಸ್ಟ್ ಡೇ ಬಂದೀವಿ.
ಪಿಂಕಿ ಕ್ಲಿಪ್ಸ್
ಎಲ್ಲ ಸ್ವಲ್ಪ ಖರೀದಿ ಅದು ಮ ಅಂಟಿನೂ ಬಂದಿದ್ರು, ಮಂಗಳ ಆಂಟಿ, ಸಮ್ಮು ಅವರೆಲ್ಲರೂ ಬಂದಿದ್ರು. ಸೊ ಖರೀದಿ ಅದು ಮಾಡಿ ಮತ್ತು ಸ್ವಲ್ಪ ಆಟ ಅದು ಮಾಡಿ ಏನರ ತಿಂದು ಮತ್ತು ಮನೆಗೆ ಹೋಗೋದೈತಿ. ಸೊ ನೋಡ್ರಿ, ಈಗ ಜಾತ್ರೆ ಒಳಗೆ ಬಂದೀವಿ. ಬ್ಯಾಂಗಲ್ಸರ ಇಷ್ಟು ಚಂದ ಬಂದಿದ್ದು ಗೈಸ್, ಒಂದಕ್ಕಿಂತ ಒಂದು ಕಲರ್ಫುಲ್, ಭಾಳ ಅಂದ್ರೆ ಭಾಳ ಮಸ್ತ್ ಬಂದಿದ್ದು. ನಾವು ಎಲ್ಲ ಬ್ಯಾಂಗಲ್ಸ್ ಅದು ನೋಡಿದೀವಿ. Then chaats ಬೇಕಂತಂದ್ರೆ ಇವ್ರು ಕಾರ್ನ್ ಚಾಟ್ಸ್ ತೊಗೊಳತ್ತಾರ ನೋಡ್ರಿ. ಮತ್ತು ಸ್ವಲ್ಪ ಕಾರ್ನ್ ಅದು ತಿಂದು ಮತ್ತು ಮುಂದೆ ಹೋಗ್ತೀವಿ. ಏನೇನೈತೆ ನೋಡುಮ ಜಾತ್ರೆ ಒಳಗೆ. ಮತ್ತು ಬ್ಯಾಂಗಲ್ಸ್ ಒಂದಿಲ್ಲ ಒಂದು ಸ್ಟಾಲ್ ಭಾಳ, ಒಂದಕ್ಕಿಂತ ಒಂದು ಸ್ಟಾಲ್ ಭಾಳ ಚಂದ ಬಂದಿದ್ದು ಬ್ಯಾಂಗಲ್ಸ್ದು. ಸಣ್ಣ ಹುಡುಗರ್ದು ಆಟ ಆಡೋದಂದ್ರೆ ಇಷ್ಟು ಮಸ್ತ್ ಬಂದಿದ್ದು ಗೈಸ್. ಒಂದು ಇಲ್ಲೊಂದು ಸೇಲ್ ಇತ್ತು. Then ಹಾಗೆ ಅಲ್ಲೂ ಹೋದಿವಿ. ಸೇಲ್ ಒಳಗೆ ಏನೇನು ಐತೆ ನೋಡಿ ಬರೋಣ ಅಂತ ಹೇಳಿ ಹೋದಿವಿ. ಫಿಫ್ಟೀನ್ ರುಪೀಸ್, ಟ್ವೆಂಟಿ ರುಪೀಸ್ ಮತ್ತು ಹೊರಗಡೆ ಟ್ವೆಂಟಿ ಫಿಫ್ಟೀನ್ ಹಾಕ್ಯಾರ ಗೈಸ್. ಒಳಗೆ ಹೋಗಿ ನೋಡಿದ್ರೆ ಹಂಡ್ರೆಡ್, ಟೂ ಹಂಡ್ರೆಡ್ ಹಿಂಗಿತ್ತು ಒಂದೊಂದು ಸ್ಟಾಲ್ ಸ್ಟಾಲ್ ಒಳಗೆ. ಸೊ then ಮತ್ತು ಹಾಗೆ ಹೊರಗೆ ಬಂದೀವಿ. ಒಂದಿಷ್ಟು ಐಟಮ್ಸ್ ಏನೇನೋ ಖರೀದಿ ಮಾಡಿದೀವಿ. ಸಣ್ಣ ಹುಡುಗರ್ದು ಐಟಮ್ ಎಲ್ಲ ಖರೀದಿ ಮಾಡಿದ ಆದ್ಮ್ಯಾಗ ನೋಡ್ರಿ, ಎಷ್ಟು ಚಂದ ಚಂದ ಐಟಮ್ಸ್ ಬಂದಾವ. ಒಂದಕ್ಕಿಂತ ಒಂದು ಚಂದ, ನನ್ನೇ ನೋಡಂತಾವ ಗೈಸ್, ಅಷ್ಟು ಚಂದ ಬಂದಾವ. Then ಇಲ್ಲಿ ನೋಡ್ರಿ, ನಮ್ದು ಚಿರ್ಕಿ ಡಾನ್ಸ್ ಅದು ಎಲ್ಲ ಬಂದು ಒಂದು ಸ್ವಲ್ಪ ಇಲ್ಲಿ ಆಟ ಆಡೋಣ ಅಂತ ಹೇಳಿ ಹೋಗಾತೀವಿ. ಇಲ್ಲೊಂದು ಸ್ವಲ್ಪ ಆಟ ಅದು ಆಡ್ತೀವಿ.
ತಗೋತಿ? ಏ, ಅದು.
ಜಾತ್ರೆ ಅಂದ್ರೆ ಆಟ ಆಡೋದಿಲ್ಲ ಅಂದ್ರೆ ಫುಲ್ಫಿಲ್ಲೇ ಆಗಂಗಿಲ್ಲ. ಸೊ ಅದಕ್ಕೆ ಆಟ ಆಡೋಣ ಅಂತ ಹೇಳಿ ಬ್ರೇಕ್ ಡಾನ್ಸ್ ಸೆಲೆಕ್ಟ್ ಮಾಡಿದೀವಿ ನಾವು. ಸೊ ಬ್ರೇಕ್ ಡಾನ್ಸ್ ಆಡಕ್ಕೆ ಬಂದೀವಿ ಎಲ್ಲರೂ. ಟೋರಾ ಟೋರಾ ಮತ್ತು ಏನೇನೋ ಭಾಳ ಎಲ್ಲ ಬಂದಿದ್ವು ಗೈಸ್, ಎರಡು ಚಿರ್ಕಿ ಡಾನ್ಸಸ್ಸು. ನಾವು ಸುಮ್ಮ ಬ್ರೇಕ್ ಡಾನ್ಸ್ ಆಡೋದು ಬೆಟರ್ ಐತೆ ಅಂತ ಹೇಳಿ ಹೋಗಿ ಆಡಿದ್ವಿ. ಬ್ರೇಕ್ ಡಾನ್ಸ್ ಚಲೋ ಇತ್ತು ಅಂದ್ರೂ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಅಷ್ಟು ಜೋರಾಗಿಲ್ಲ ಅದು. ಸೊ ಅದಕ್ಕೆ then ಅದು ಬ್ರೇಕ್ ಡಾನ್ಸ್ ಆಡಿ then ಮನೆಗೆ ಹೊಂಟೀವಿ ಗೈಸ್ ಈಗ. ಸೊ ಫ್ಯಾಮ್ ನೋಡ್ರಿ, ಇವತ್ತಿನ ವ್ಲಾಗ್ ಇಷ್ಟೆಲ್ಲ ಆಯ್ತು. ಸೊ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ಸೊ ಮತ್ತು ಹಾಗೆ ಕಮೆಂಟ್ ಸೆಕ್ಷನ್ ಆಗೋ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗೈತೆ ನನ್ನ ವ್ಲಾಗ್ ಅಂಥೇಳಿ. ಹೊಸ್ದಾಗಿ ಯಾರು ನೋಡತ್ತಿಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸ್ಕಿಪ್ ಮಾಡ್ಲಾರೆ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರಿ, ಏನೇನೈತೆ ಅಂತ ಹೇಳಿ ಎಲ್ಲ ವ್ಲಾಗ್ ಗೊತ್ತಾಗ್ತದೆ. So thanks for watching, bye guys. ಸಿಗುಮ ಹೊಸ ವೀಡಿಯೋ ಜೊತೆ. ಅಂದ್ರೆ ಭಾಳ ಆದಷ್ಟು ಜಲ್ದಿ ಜಲ್ದಿ ಹೊಸ ಹೊಸ ವೀಡಿಯೋಸ್ ಹಾಕ್ತೀನಿ.
ಸೊ ಸ್ಕಿಪ್ ಮಾಡಕ್ಕೆ ಹೋಗಬೇಡ್ರಿ ಗೈಸ್. ಇವತ್ತಿನ ವ್ಲಾಗ್ ಇಷ್ಟೆಲ್ಲ ಆಯ್ತು, ಹೋರಿಮಟ್ಟಿ ಗುಡ್ಡಪ್ಪದು ಹೋಗಿದ್ದು. ಸೊ ಪಾರ್ಟ್ ಟು ಜಾತ್ರೆ ವ್ಲಾಗ್ ಇದು.